ಸ್ನೇಹಿತರೆ, ತುಂಬ ದಿನಗಳಿಂದ ಹವ್ಯಕರಲ್ಲಿ ಮೊದಲೆಲ್ಲ ಹಿರಿಯರು ಉಡುತ್ತಿದ್ದ, ಈಗ ಮರೆಯಾಗುತ್ತಿರುವ ಈ ಕತ್ರುಡುಗೆಯ ಸೀರೆಯನ್ನು ಉಡುವ ವಿಧಾನವನ್ನು ಹಂಚಿಕೊಳ್ಳಬೇಕು ಅಂತ ಹಂಬಲಿಸುತ್ತಿದ್ದೆ. ದುರದೃಷ್ಟವಶಾತ್ ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡ ಫೋಟೋಸು, ವೀಡಿಯೋಸ್ ಎಲ್ಲ ನನ್ನ ಮೊಬೈಲ್ ಹಾಳಾಗಿ ಅವೆಲ್ಲವೂ ಡಿಲೀಟ್ ಆಗಿಬಿಟ್ಟಿವೆ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹವ್ಯಕರ ಕತ್ರುಡುಗೆಯ ಬಗ್ಗೆ ಆಸಕ್ತಿಯನ್ನು ತೋರಿಸುವುದರಿಂದ ನನ್ನಲ್ಲಿರುವ ಸಂಗ್ರಹದ ಕೆಲವು ಫೋಟೋ ಮತ್ತು ವಿಡಿಯೋಗಳನ್ನು ಒಟ್ಟುಗೂಡಿಸಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇವೆಲ್ಲವೂ ನಾವು ಕೆಲವೊಂದು ಹವ್ಯಕರ ನಾಟಕ, ಫ್ಯಾಷನ್ ಶೋ ಇತ್ಯಾದಿಗಳಲ್ಲಿ ಹವ್ಯಕರ ಕತ್ರುಡುಗೆಯನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಧರಿಸಿದ್ದಾಗಿತ್ತು. ನೋಡಿ, ನನ್ನ ಅತ್ತೆಯವರು 90 ವರ್ಷದವರಾದರೂ ಪ್ರತಿನಿತ್ಯ ಇದೇ ರೀತಿಯಾಗಿ ಕತ್ರುಡುಗೆಯನ್ನೇ ಉಟ್ಟುಕೊಳ್ಳುವುದು. ಈ ರೀತಿ ಉಡುವುದರಿಂದ ಸೊಂಟಕ್ಕೆ ಬಲ ಕೊಡುತ್ತದೆ, ಹಾಗೆ ನಮ್ಮ ಮಡಿಲಿನಲ್ಲಿ ಏನಾದರೂ ಇಟ್ಟುಕೊಳ್ಳಲು ಅನುಕೂಲವಾಗುತ್ತದೆ ಅಂತ ಹೇಳುತ್ತಾರೆ. ಈ ಕತ್ರುಡುಗೆಯನ್ನು ಉಡುವಾಗ ಲಂಗವು ಬೇಕಾಗೋದಿಲ್ಲ. ಮೊದಲಿಗೆ ಸೆರಗನ್ನು ಹಾಕಿಕೊಂಡು ನಂತರ ಈ ರೀತಿಯಾಗಿ ಸೀರೆಯನ್ನು ನಮ್ಮ ಸೊಂಟದ ಸುತ್ತಲೂ ತಂದುಕೊಂಡು ಇನ್ನೊಂದು ತುದಿಯಿಂದ ನಾವು ನೆರಿಗೆಯನ್ನು ಹಿಡಿಯಬೇಕಾಗುತ್ತದೆ. ಈ ಸೀರೆ ಉಡಲು ಲಂಗ ಬೇಕಾಗಿಲ್ಲ, ಕೇವಲ ಸೀರೆ ಒಂದಿದ್ದರೆ ಸಾಕು. ಅದರಲ್ಲೂ ಈ ಕಾಟನ್ ಸೀರೆಯನ್ನಷ್ಟೇ ಉಡುವುದಾಗಿತ್ತು. ಇತ್ತೀಚೆಗೆ ಪಾಲಿಸ್ಟರ್ ಸೀರೆಯನ್ನು ಉಡುವ ಸಂದರ್ಭ ಒದಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ನೆರಿಗೆಯನ್ನು ನಾವು ಬೆರಳುಗಳ ಮಧ್ಯದಲ್ಲಿ ಈ ರೀತಿಯಾಗಿ ಮಡಿಕೆಯನ್ನು ಮಾಡಿ ಇದನ್ನು ನಮ್ಮ ಸೊಂಟದ ಮಧ್ಯಭಾಗಕ್ಕೆ ತಂದು ಅದನ್ನು ಯಾವ ರೀತಿಯಾಗಿ ಗಂಟು ಹಾಕುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲೇ ಹೇಳಿದಂತೆ ಇದಕ್ಕೆ ಲಂಗವೂ ಬೇಕಾಗಿಲ್ಲ. ವಿಡಿಯೋ ಮಾಡುವ ಸಲುವಾಗಿ ಒಳಗಡೆ ಬೇರೆ ಬಟ್ಟೆಯನ್ನು ಉಟ್ಟು ಈ ನೆರಿಗೆಯನ್ನು ಹಾಕ್ತಾ ಇರೋದನ್ನು ನೋಡಬಹುದು. ಈ ಸೀರೆಯ ಇನ್ನೊಂದು ತುದಿಯನ್ನು ತೆಗೆದುಕೊಂಡು ಈ ನೆರಿಗೆಯಲ್ಲಿರುವ ಒಂದು ತುದಿಯನ್ನು ಹಿಡಿದುಕೊಂಡು ಈ ನೆರಿಗೆಯ ಇನ್ನೊಂದು ತುದಿಯನ್ನು ಸೊಂಟದ ಸುತ್ತಲೂ ತಂದು ಗಂಟನ್ನು ಹಾಕಿಕೊಳ್ಳಬೇಕು. ಈ ರೀತಿಯಾಗಿ ನಾವು ಸೊಂಟಕ್ಕೆ ಗಂಟನ್ನು ಹಾಕಿಕೊಳ್ಳೋದ್ರಿಂದ ಸೊಂಟಕ್ಕೆ ಬಲವು ಬರುತ್ತದೆ, ನಾವು ಕೆಲಸ ಮಾಡಲು ಅನುಕೂಲವಾಗುತ್ತದೆ ಅಂತ ಹಿರಿಯರಾದ ನಮ್ಮ ಅತ್ತೆಯ ಮಾತಿದು. ಮೊದಲೆಲ್ಲ ಹೆಂಗಸರೂ ಸಹ ತೋಟ, ಗದ್ದೆ ಇತ್ಯಾದಿಗಳಲ್ಲಿ ಕೆಲಸ ಮಾಡಲು ಈ ರೀತಿಯಾಗಿ ಸೀರೆಯನ್ನು ಉಟ್ಟು ಕೆಲಸ ಮಾಡೋದರಿಂದ ಬಗ್ಗಿ ಎದ್ದು ಯಾವುದೇ ಕೆಲಸ ಮಾಡಿದರೂ ಸೀರೆಯು ಬಿಚ್ಚುವುದಿಲ್ಲ ಮತ್ತು ಗಟ್ಟಿಯಾಗಿ ಇದೊಂದು ಬಲ ಕೊಡುವ ಸಾಧನವಾಗಿತ್ತು ಅಂತ ಹಿರಿಯರು ಹೇಳುತ್ತಾರೆ. ನೋಡಿ, ಈ ರೀತಿಯಾಗಿ ಬಿಗಿಯಾಗಿ ಗಂಟನ್ನು ಹಾಕಿಕೊಂಡರೆ ಈ ಕತ್ರುಡುಗೆಯ ಉಡುವ ವಿಧಾನವು ಮುಕ್ಕಾಲು ಭಾಗ ಮುಗಿದಂತಾಯಿತು. ನಂತರ ಸೆರಗನ್ನು ಸರಿಯಾಗಿ ಹೊದ್ದುಕೊಂಡು ಈ ಕೆಳಗಿನ ಭಾಗವನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡರೆ ನಾವು ಓಡಾಡುವಾಗ ಕಾಲಿಗೆ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಇದು ಈ ಕತ್ರುಡುಗೆಯನ್ನು ಉಡುವ ವಿಧಾನವಾಗಿದೆ. ಪ್ರತಿನಿತ್ಯ ಈ ರೀತಿಯಾಗಿ ಕತ್ರುಡುಗೆಯನ್ನು ಉಟ್ಟುಕೊಂಡರೆ ಶುಭ ಸಮಾರಂಭ ಇತ್ಯಾದಿಗಳಿಗೆ ಹೋಗುವಾಗ ಮಾತ್ರ ಲಂಗವನ್ನು ಸೀರೆಯನ್ನು ಉಡುವುದಾಗಿತ್ತು. ಮೊದಲೆಲ್ಲ ಹತ್ತಿಯ ಬಟ್ಟೆಯ ಸೀರೆಯನ್ನೇ ಈ ರೀತಿಯಾಗಿ ಕತ್ರುಡುಗೆ ಉಡುವುದು. ಇನ್ನೊಂದು ವಿಧಾನದಲ್ಲಿ ಈ ಬಾಳೆಕಾಯಿ ಸೀರೆ ಅಂತ ಉಡುವ ವಿಧಾನವನ್ನು ನೋಡೋಣ ಬನ್ನಿ. ಇದು ಕತ್ರುಡುಗೆ ವಿಧಾನವಾದರೂ ಸ್ವಲ್ಪ ಭಿನ್ನವಾಗಿರುತ್ತದೆ. ಇದಕ್ಕೆ ಸೀರೆಯ ಒಂದು ತುದಿ ಮತ್ತು ಸೊಂಟದ ಅಳತೆಯ ಸೀರೆಯ ಈ ಭಾಗವನ್ನು ತೆಗೆದುಕೊಂಡು ಗಂಟನ್ನು ಹಾಕಿ ಆಮೇಲೆ ಸೆರಗನ್ನು ಹಾಕಿಕೊಂಡು ನೆರಿಗೆಯನ್ನು ಮಾಡುವ ವಿಧಾನವನ್ನು ನೋಡಿ. ಈ ನೆರಿಗೆಯನ್ನು ನೋಡಿ, ಮುಂಭಾಗದಲ್ಲಿ ಈ ರೀತಿಯಾಗಿ ಸುರುಳಿ ಸುತ್ತಿ ನಮ್ಮ ಸೊಂಟದ ಭಾಗದಲ್ಲಿರುವ ಸೀರೆಯೊಡನೆ ಮಡಿಕೆ ಮಾಡಿದವಾಗ ಬಾಳೆಕಾಯಿಯಂತೆ ಕಾಣುತ್ತದೆ. ಹಾಗಾಗಿ ಇದಕ್ಕೆ ಬಾಳೆಕಾಯಿ ಸೀರೆ ಅಂತ ಹೇಳೋದು. ನೋಡಿ, ಇನ್ನೊಮ್ಮೆ ಈ ವಿಧಾನವನ್ನು ನೋಡಿ. ಈ ಬಾಳೆಕಾಯಿ ಸೀರೆಗೆ ನೆರಿಗೆಯನ್ನು ಕತ್ರುಡುಗೆಯಂತೆ ಮೇಲೆ ಸಿಕ್ಕಿಸಬೇಕಂತಿಲ್ಲ. ಈ ರೀತಿಯಾಗಿ ನೆರಿಗೆಯು ಬಿಟ್ಟುಕೊಂಡೇ ಇರುತ್ತದೆ. ಸೊಂಟದ ಮಧ್ಯದಲ್ಲಿ ಮಾತ್ರ ಬಾಳೆಕಾಯಿಯಂತೆ ಕಾಣುತ್ತಿರುತ್ತದೆ. ಇದಕ್ಕೆ ಬಾಳೆಕಾಯಿ ಸೀರೆ ಅನ್ನೋದು. ಇದನ್ನು ಉಡುವುದು ಈಗ ಅಪರೂಪವಾಗಿದೆ. ಈ ರೀತಿಯಾಗಿ ಈ ವಿಡಿಯೋವನ್ನೆಲ್ಲ ನೋಡಿದವಾಗ ನನಗಂತೂ ಈ ಕತ್ರುಡುಗೆಯನ್ನು ಸದಾಕಾಲವೂ ಉಡುತ್ತಿದ್ದ ನನ್ನ ಆಯಿಯ ನೆನಪಾಯಿತು. ಜೊತೆಗೆ ನನ್ನ ಹಿರಿಯರೆಲ್ಲರ ನೆನಪಾಗಿ ಕಣ್ತುಂಬಿ ಬಂದಿತ್ತು. ನಿಮಗೂ ಈ ವಿಡಿಯೋವನ್ನು ನೋಡಿದವಾಗ ನಿಮ್ಮ ಅಜ್ಜಿ, ಮುತ್ತಜ್ಜಿ, ಅತ್ತೆ ಇತ್ಯಾದಿ ಹಿರಿಯರೆಲ್ಲರ ನೆನಪು ಬಂದಿರಬಹುದು.
ಹಿಂದಿನ ದಿನಗಳಲ್ಲಿ ಈ ಕುರಿತಾದ ಮಾಹಿತಿಯು ಬಾಯಿಂದ ಬಾಯಿಗೆ ಇರುತ್ತಿತ್ತೇ ಹೊರತು ಎಲ್ಲೂ ದಾಖಲೆಯಾಗಿ ಉಳಿದಿಲ್ಲ. ಇಂತಹ ಮಾಹಿತಿಗಳ ಸಂಗ್ರಹವನ್ನು ಇಂದಿನ ಆಧುನಿಕ ಯುಗದಲ್ಲಿ ನಾವು ಸಂಗ್ರಹಿಸಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ದಾಖಲಿಸಿದರೆ ಅದಕ್ಕಿಂತ ಖುಷಿ ಬೇರೊಂದಿರುವುದಿಲ್ಲ. ಈ ವಿಡಿಯೋವು ನಿಮಗೆ ಖುಷಿಯನ್ನು ತಂದರೆ ಹಾಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನನ್ನಲ್ಲಿರುವ ಕೆಲವು ಸಂಗ್ರಹದ ಫೋಟೋಗಳನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ನಿಮ್ಮಲ್ಲಿಯೂ ಈ ರೀತಿಯಾದ ಸಂಗ್ರಹವಿದ್ದರೆ ತಪ್ಪದೇ ಹಂಚಿಕೊಳ್ಳಿ. ನಿಮ್ಮಲ್ಲಿರುವ ಮಾಹಿತಿ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಹಂಚಿಕೊಂಡರೆ ಉತ್ತರಿಸಲು ಖುಷಿಯನ್ನು ಕೊಡುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.